ತಂಗಿ, ಏ ತಂಗಿ,
ಯಾಕ ಯಾಕ?
ಏಯವ್ವ ಎಟ್ರ ಬೆರಕಿದ್ನ ತಂಗಿ ಅವ.
ಎಟ್ರ ಬೆರ್ಕಿದ್ ನಾ ಯಾಕ?
ಯೋ ಹೆಂಗ ಕಿರ್ಲಕ್ ಕುಡಿಯವ, ನಮ್ ಕೆಲಸನ ಆಗ್ಯದ.
ಹೌದಿಲ್ಲ ಅಕ್ಕ?
ಹೌದು ತಂಗಿ, ಬೇರ್ ತಂದು ಮನೆಗೆ ಇಟ್ಟೇವ್ ತಂಗಿ.
ಹೌದಲ್ಲ ಅಕ್ಕ?
ತಂಗಿ, ನಾ ಕೆನ್ನಿ ಬರ ಕೆಂಪು ಹಾಲು ಕಸ್ಕೊಂಡ್ ಬರ್ತೀನಿ ತಂಗಿ.
ಯಾಕೆ ಅಕ್ಕ? ಹೂನಕ್ಕ.
ನೀ ಸಣ್ಣ ಬೇರ್ ತಕೊಂಡ್ ಮಿಕ್ಸ್ ಮಾಡ್ಕೊಂಡ್ ಬಾ ತಂಗಿ.
ಯಾಕ?
ತಂಗಿ, ಏ ತಂಗಿ,
ಯಾಕ ಯಾಕ?
ಏಯವ್ವ ಎಟ್ರ ಬೆರಕಿದ್ನ ತಂಗಿ ಅವ.
ಎಟ್ರ ಬೆರ್ಕಿದ್ ನಾ ಯಾಕ?
ಯೋ ಹೆಂಗ ಕಿರ್ಲಕ್ ಕುಡಿಯವ, ನಮ್ ಕೆಲಸನ ಆಗ್ಯದ.
ಹೌದಿಲ್ಲ ಅಕ್ಕ?
ಹೌದು ತಂಗಿ, ಬೇರ್ ತಂದು ಮನೆಗೆ ಇಟ್ಟೇವ್ ತಂಗಿ.
ಹೌದಲ್ಲ ಅಕ್ಕ?
ತಂಗಿ, ನಾ ಕೆನ್ನಿ ಬರ ಕೆಂಪು ಹಾಲು ಕಸ್ಕೊಂಡ್ ಬರ್ತೀನಿ ತಂಗಿ.
ಯಾಕೆ ಅಕ್ಕ? ಹೂನಕ್ಕ.
ನೀ ಸಣ್ಣ ಬೇರ್ ತಕೊಂಡ್ ಮಿಕ್ಸ್ ಮಾಡ್ಕೊಂಡ್ ಬಾ ತಂಗಿ.
ಯಾಕ?
ತಂಗಿ,
ಮಿಕ್ಸ್ ಮಾಡ್ಕೊಂಬರ್ಲಿ, ಮಿಕ್ಸರ್ ಕರ್ಕೊಂಬರ್ಲಿ ಯಾಕ?
ತಂಗಿ ಕಲ್ಸ್ಕೊಂಬಾರ ತಂಗಿ.
ಹಂಗಂದ ಯಾಕ?
ಒಟ್ಟಾಕಿನ ಸಾಯ್ ಹೊಡಿ ನೋಡು ತಂಗಿ ಇವತ್ತು.
ಹೋಗಿ ಬರ್ಲ ಯಾಕ?
ಹೋಗ್ಬಾ ತಂಗಿ.
ಈಗ ತಗೋ ಯಾಕ.
ತಂಗಿ, ಕಲ್ಸ್ಕೊಂಬಂದೆ ತಂಗಿ.
ಯಾಕ ಯಾಕ? ಮಿಕ್ಸ್ ಮಾಡ್ಕೊಂಬಂದಿ ತಗೋರ ಯಾಕ?
ತಂಗಿ, ಅಕ್ಕಿ ಏನ್ ಮಾಡ್ತಾಳ ನೋಡ್ತೀನಿ ಅಂದ್ರ ತಂಗಿ ಮನ್ಯಾಗ.
ಯಾಕಕ್ಕ? ಸ್ವಲ್ಪ ಹೋಗತ್ತೆ ನೋಡಿ ಅಕ್ಕ.
ತಂಗಿ, ಚೋಟ್ ಖುಷಿನ ಎತ್ಕೊಂಡ್ ಆಡ್ಸ್ಕೋತ ಕೂತ ನೋಡ್ ತಂಗಿ.
ಯಾಕ ಯಾಕ? ಎಟ್ರ ಸೋಕ ಯಾಕ ಐಕಿಂದು?
ಏಟು ಟಬರ್ ನೋಡ್ ತಂಗಿ.
ಮತ್ತಕ್ಕಿ ಹರ್ದಾಳಲ್ಲ ಯಾಕ?
ಅಂದ್ರ ನಾ ಹಂಗೆ ತಿರ್ಗಾಡಕತ್ತೇವಲ್ಲ, ಅದಕ್ ಮಾಡಾಕತ್ತಾಳ.
ಮತ್ತಕ್ಕಿ ಮಾಡಕ್ನೆ ಯಾಕ?
ಮಾಡಿ ಮಾಡಿ ಇನ್ನೊಂದ್ ನಿಮಿಷ.
ಇನ್ನೊಂದ್ ನಿಮಿಷ ಯಾಕ ಯಾಕ?
ಹ,
ಒಂದ್ ಮೂವತ್ ಸೆಕೆಂಡ್ದಾಗ ಕಲಾಸ್ ಮಾಡಿಬಿಡು ಮತ್ತ.
ಕಲಸ್ ಮಾಡ್ತಾನ, ಗಪ್ ಮಾಡ್ತೇಕಿದ.
ಸಾಯಿ ಹೊಡಿತೀರಿ ಸುಮ್ ಕುಂದ್ರಿ ಅಕ್ಕ.
ತಂಗಿ, ಮಾತಾಡ್ಸ್ಲೇ ಅದರ?
ಯಾಕ? ಮಾತಾಡ್ಸಕ್ಕ ಮಾತಾಡ್ಸ.
ಅಯ್ಯ ಭಗದೇವಿ, ಭಗದೇವಿ,
ಯಾಕವ್ವ ಯಾಕ?
ಅಯ್ಯ ಏನ್ ಮಾಡಾಕತ್ತೀವ ಮನ್ಯಾಗ?
ಅಯ್ಯ ಕೂಸಿನ ಆಡಿಸ್ಕೊತ ಕೂತಿ ನೋಡವ್ವ.
ತಂಗಿ,
ಯಾಕ ಯಾಕ?
ಅಕ್ಕಿ ಕೇಳ ಏನತ್ತಾಳ ಅಲ್ಲಿ.
ಏನಂತ ಯಾಕ?
ಭೋಗದೇವಿ ಭೋಗದೇವಿ ಏನ್ ಮಾಡಾಕತ್ತಿ ಅಂತ ನಾ ಕೇಳ್ತೀನಿ.
ಹ್ಞೂ,
ಅಯ್ಯ ಖುಷಿನ ಆಡ್ಸ್ಕೋತ ಕೂತಿ ನೋಡತ್ತ ಅವಳು.
ಎಟ್ರ ಸೊಕ್ಕ ಯಾಕ ಐಕಿಂದು?
ಆಕೆನ ಬಾಳ ಮೆರವಣಿಗೆ ನಡ್ದದ ಈಗ.
ಸೋತ್ ಕುರ್ಚಿನ ಆಡ್ಸ್ಕೋತ ಎಷ್ಟು ಟಬರ್ಲೆ ಕೂತ್ ಬಿಟ್ಟ ನೋಡಕ್ಕ.
ಹೋ ತಂಗಿ, ತಂಗಿ, ನೀನೇ ಮಾತಾಡ್ಸವ.
ಯಾಕ? ನಾನೇ ಮಾತಾಡ್ಲ ಯಾಕ?
ಮಾತಾಡ್ ತಂಗಿ, ನೀನೇ ಮಾತಾಡ್.
ಅಲ್ಲ ಒಬ್ಬ ನೀವ್ ಏನ್ ಮಾಡ್ತೇವ ಮನ್ಯಾಗ?
ಖುಷಿನ ಆಡಿಸ್ಕೊತ ಕೂತಿ ನೋಡವ್ವ.
ಸ್ವಲ್ಪ ಹಾಲ್ ತಂದಿವಿ ತಗೋರವ.
ಏನಮ್ಮ ದಿನಾಲು ಚಾ ತರೋರು ಇವತ್ತೇ ಹಾಲ್ ತಗೊಂಡ್ ಬಂದಿರಿ?
ಯಾಕ?
ತಂಗಿ ಏನತ್ತ ತಂಗಿ?
ಏನಂತ ನೋಡ ಯಾಕ?
ಏನಂದ್ರ ತಂಗಿ?
ದಿನಾಲು ಚಾ ತರೋರು ಇವತ್ತಾಕ ಹಾಲ್ ತಂದ್ರೆ ತಗೋಳ ಯಾಕ?
ತಂಗಿ, ಅಕ್ಕಿ ನಮಗ್ ತಂದೆನಂದ್ರ ಕುಡಿಯಂಗಿಲ್ಲ ತಂಗಿ ಅಕ್ಕಿ ಹಾಲ.
ಯಾಕ? ಯಾಕ?
ತಂಗಿ,
ನಾವಿಬ್ರು ಏನ್ ಹಿಂಡ್ತೇವೇನಕ್ಕ?
ತಂಗಿ, ಆಕಿಗೆ ರಾಜರ ಹೆಸರು ಹೇಳ್ಬೇಕು ತಂಗಿ.
ಯಾಕ? ಹೌದು ನೋಡಿ ಅಕ್ಕ.
ಅಂದ್ರ ಕುಡಿತಾಳ ತಂಗಿ ಆಕಿ.
ನಮ್ಮ ಒಟ್ಟ ಶೇರ ತಂಗಿ ಆಕಿ.
ಹೌದು ನೋಡ ಅಕ್ಕ.
ಹೌದಿಲ್ಲ ತಂಗಿ?
ಹೌದು ಅಕ್ಕ.
ಆಕಿ ರಾತ್ರಿ ಹತ್ತಿರ ತಂಗಿ ಅಂದ್ರ ಕುಡಿತಾಳ ಆಕಿ.
ಹೌದು ನೋಡಿ ಅಕ್ಕ.
ಹೇಳ ತಂಗಿ, ಹೋಗ ತಂಗಿ.
ಯಾಕ ಆದ್ರೂ ನೀ ಬಾಳ ಸೇನೆ ನೋಡಿ ಅಕ್ಕ.
ಯಾಕ ಏನಾಯ್ತು?
ಸಾಯಿ ಹೊಡಿದ ಬಾಳ ಮುಂದ ಯಾಕ ನೀ?
ಏನ ಇಂಥದಕ್ಕೆ ಎಲ್ಲಾರು ನನ್ನ ಮುಂದೆ ಕರಿತಾರ?
ಹೌದು ಅಕ್ಕ.
ಹೌದ್ ತಂಗಿ.
ಹೋಯ್ಬಲ್ಲ ಯಾಕ?
ಎಲ್ಲಿಗೆ ಹೋಗಿ ಬರ್ತೀಯ?
ಕೂಡ್ಸಿ ಬರ್ತೀನ ಯಾಕ?
ಮತ್ ಹೋಗಿ ಬರ್ಲ ಅಂತ ಒಂದ್ ಹರ್ದಾರ್ದ ಲೌಡಿ ಇಲ್ಲೇದ.
ಆ ಲೋಭದೇವಿ ರಾಜರು ಅಂತ ಕಾಸುರಾಗ ಸ್ವಲ್ಪ ಉಳ್ದವ. ರಾಜ್ರ ಏನ್ ಮಾಡ ಮತ್ ಕೇಳಿದಾಗ ಅಲ್ಲೇ ಕೂಸಿಂತ ಬೋಗಾದೇವ ಅದ ಹೇಳ್ತಾಳ ತಗೋರವ.
ನೋಡಮ್ಮ, ನಮ್ ರಾಜರು ಕೊಟ್ಟು ಕಳ್ಸ್ಯಾರಂದ್ರ ನಾ ಕುಡಿತೀನಿ, ನೀ ತಂದಿದ್ರ ಅಂದ್ರ ನಾ ಕುಡಲ್ಲ ನೋಡಮ್ಮ.
ತಂಗಿ
ಈಕಿ ಕುಡಿಯಂಗ್ ಕಾಣುದಿಲ್ಲ ಅಕ್ಕ.
ಏನಾತ ತಂಗಿ?
ನಮ್ಮ ರಾಜರು ಕೊಟ್ ಕಳ್ಸರ್ ನಾ ಕುಡಿತೀನಿ, ನೀವು ತಂದ್ರ ನಾ ಕುಡಿಯಂಗ್ ಹೇಳ್ತಾಳೆ ಅಕ್ಕ.
ಹ ತಂಗಿ, ನಿನಗೆ ಹೇಳೋ ಪದ್ಧತಿನೇ ಗೊತ್ತಿಲ್ಲ ತಂಗಿ.
ಯಾಕ ಯಾಕ ನೀ ಏನ್ರ ಹೇಳ್ತೇನ ಯಾಕ?
ತಂಗಿ ನಾ ಹೇಳೋರ್ ಕಸಬದ ಕುಡಿತಾವ್ರ ತಂಗಿ ಆಕಿ.
ಹಂಗಿತ್ತಂದ್ರ ಮೊದ್ಲು ಹೇಳ್ಬೇಕಿಲ್ಲ ಯಾಕ?
ಹೇಳಿ ಬರ್ಲ ತಂಗಿ?
ಸ್ವಲ್ಪ ಅಗತ್ಯ ಕುಡಿಸಿ ಅಡ್ಡಾಗಿ ಬಂದ್ಬಿಡಿ ಅಕ್ಕ.
ನಾ ಅಡ್ಡ ಏನ ಆಕಿನ ಅಡ್ಡ ಆಗಲಿ?
ಅಕ್ಕಿನ ಅಡ್ಡಾಗಿಸ್ಬಿಡಿ ಅಕ್ಕ.
ಮತ್ ನನಗೆ ಅಡ್ಡ ಆಗತ್ತಿಲ್ಲ ಅಲ್ಲಿ.
ತಗೋ ಅಕ್ಕ ತಗೋ.
ಹೋಗಿ ಬರ್ಲ ತಂಗಿ? ತಾಯಿಯವ್ರ, ನಮ್ಮ ಅಕ್ಕ ಹಾಲ್ ತಂದಿದ್ರ ಕುಡಿ ಅಂದ್ರೆ ಕುಡ್ಲಿ ಅಂತ ಆಕಿನ್ ತರ್ಲಾಕ ಆಕಿನ್ ಹಿಂಡ್ತಾಳ ಆಕಿನ ಎಮ್ಮೆ.
ಕುಡಿಯಂಗ್ ಹೇಳಿ ಬರ್ತಾವ ಅಂತ ಹಾತೀನಿ. ಅಕ್ಕಿನ ತರಕ ಆಕಿನ ಹಿಡ್ತಾವ, ಆಕಿನ ಎಮ್ಮೆ ಹೇಳ್ತೆ ಎಲ್ಲ ಹೊಡಿ.
ಏ ಲೌಡಿ ಕುಡ್ಸ್ ನೀನೆ.
ನಿನ್ ಕಣ್ಣಿಗೆ ಎಮ್ಮೆ ಗತೆ ಕಾಣ್ತೇನೆ ಅನ್ನ. ಅಲ್ಲ ಭವದೇವಿ, ರಾಜ್ರ ಅಂತ ಕಾಸುರಾಗ ಸ್ವಲ್ಪ ಉಳ್ದಾವ, ಕುಡಿತಿದ್ರ ಕುಡ್ರಿ, ಇಲ್ಕ ನಾವೇ ಕುಡ್ದ ಕೇಸಂದ್ರ ರಾಜ್ರ ಕೊಟ್ಟು ಬಂದೇವ ಅಂತ ಹೇಳ್ತೀವಿ ನೋಡವ.
ನೋಡಮ್ಮ, ಯಾವಾಗ ನಮ್ ರಾಜರ ಹೆಸರು ಹೇಳ್ತೀರ ಅಂತ ಬಳಕ ನನಗೆ ಹೊಲ್ಲೆ ಅನ್ನಕ್ ಬರ್ದಿಲ್ಲ.
ಹ್ಮ್
ಹಂಗಿದ್ರ ಕೊಡ್ರಮ್ಮ, ಕುಡಿತೀನಿ.
ಹಂಗಿತ್ತಂದ್ರ ಒಗತ್ತೆ ಕುಡಿ, ಅವ ಇರ್ತಾನೆ ಯಾಕೆ ಆಡ್ಸಿ ನಾವು.
ತಂಗಿ ಯಾರು ಪುಗಾರ್ ಕುಡ್ದಂಗ ಮಾಡ್ತಾವ್ರ ತಂಗಿ.
ಯಾಕ ಯಾಕ ಏ ನಮ್ಮ ಉಪಾರ ಕುಡ್ದ ಮಾತಾಡೋಣ ಯಾಕ?
ಏ ಕೊಡ ಬಡಗನ ಕುಡಿಲಿ.
ತಗೋರವ ತಗೋ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಈ ಹಾಲಿನಲ್ಲಿ ವಿಷ ಬೆರೆಸಿದಂತೆ ಕಾಣುತ್ತಿರುವುದು. ಅಮ್ಮ ರೇಣುಕಾ, ನನ್ನ ಹೊಟ್ಟೆಯಲ್ಲಿ ಸಂಕಟ ಆಗುತ್ತಿರುವುದಮ್ಮ. ರೇಣುಕಾ, ನನ್ನ ಹೊಟ್ಟೆಯಲ್ಲಿ ಸಂಕಟ ಆಗುತ್ತಿರುವುದಮ್ಮ.
ಆ ಆ ಆ ಏನು ರೇಣುಕರಾಜ, ನಿನ್ನ ಮನೆ ಕಡೆ ತೊಂದರೆ ಉಂಟಾಗಿರುವುದು. ಬೇಗನೆ ನಿನ್ನ ಇಂದ್ರ ಸಭೆಯನ್ನು ಮುರಿದು ನಿನ್ನ ಅರಮನೆಗೆ ಹೋಗುವಂತವನಾಗು ರೇಣುಕರಾಜ.
ಮಹಾದೇವಿ, ಭವಾದೇವಿ, ಹಯ ಭಾಗದೇವಿಗೆ ಯಾರಾದರೂ ಜೋಗದಂತೆ ಕಾಡುತ್ತಿರುವುದು.
ರೇಣುಕಾ, ರೇಣುಕಾ, ಯಾರಮ್ಮ ನಿನ್ನ ತಾಯಿನ ಕೊಲೆ ಮಾಡಿದ ಹೊರತಾಯಿ? ತಾಯಿದ ಕರೆದುಕೊಂಡು ತಾಯಿದ ಕರೆದುಕೊಂಡು ಪರದೇಶಿ ಹಾದಿಯನ್ನು ಮಗಳು ರೇಣುಕಾ, ಪರದೇಶಿ ಹಾದಿಯ. ನಾನೇನು ಮಾಡಲಿ, ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ ಮಗು ರೇಣುಕಾ? ಎಲ್ಲಿಗೆ ಹೋಗಲಿ? ಅಪ್ಪ ಎಂದು ಕರೆದರೆ, ಅಪ್ಪ ಎಂದು ಕರೆದರೆ ಪ್ರೀತಿಯಿಂದ ಎತ್ತಿಕೊಂಡು ಮುದ್ದಾಡಿಸುವ ನನ್ನ ಮಗು ರೇಣುಕಾ, ಎತ್ತಿಕೊಂಡು ಮುದ್ದಾಡಿಸುವೆ. ಒಂದು ವೇಳೆ ಅಪ್ಪ ಅನ್ನುವುದನ್ನು ಬಿಟ್ಟು, ಅಪ್ಪ ಅನ್ನುವುದನ್ನು ಬಿಟ್ಟು ಅಮ್ಮ ಎಂದು ಕರೆದರೆ
ಎದೆ ನಿನ್ನ ಲೀಲೆ ಗೋರಂಬ ಕಾಯ, ಎದೆ ನಿನ್ನ ಲೀಲೆ ಗೋರಂಬ ಕಾಯ. ಎದೆ ನಿನ್ನ ಲೀಲೆ ಗೋರಂಬ ಕಾಯ, ಎದೆ ನಿನ್ನ ಲೀಲೆ ಗೋರಂಬ ಕಾಯ.
ಸತ್ಯವಂತವಾರಿಗೆ ಚಳಿ ಕಾಡುವ ಕಾಲ,
ದೇವಂತವರಿಗೆ ಚಳಿ ಕಾಡುವ ಕಾಲ,
ಕಾಡುವ ಕಾಲ.
ರೇಣುಕಾರ ಜಗ ಇದು ಕಾಡುವ ಕಾಲ.
ಕಾಲ
ಲೀಲೆ ನಿನ್ನ ಲೀಲೆ ಗೋರಂಬ ಕಾಯ, ಎದೆ ನಿನ್ನ ಲೀಲೆ ಗೋರಂಬ ಕಾಯ.
ಮಗು ರೇಣುಕಾ, ನಾನೇನು ಮಾಡಲಿ? ಹೆಣ್ಣದನ್ನ ಕರೆದುಕೊಂಡು ನನ್ನ ರಾಜ್ಯ ದರ್ಬಾರವನ್ನು ಹೇಗೆ ಮಾಡಲಿ? ನಾನು ಹೇಗೆ ಕೂಡಲಿ?
ಮಗು ರೇಣುಕ, ನಿನ್ನನ್ನು ಯಾರ ಕೈಲಿ ಕೊಡಲಿ ಮಗು ರೇಣುಕ? ನಿನ್ನ ನೋವು ಯಾರ ಕೈಲಿ ಕೊಡಲಿ ಮಗು ರೇಣುಕ? ಓಹೋ, ನನ್ನ ಮನೆಯ ಕೆಲಸ ಮಾಡುತ್ತ ದಾಸಿ ಮಾದೇವಿ ಅವಳ ಕೈಲಾದರೂ ಈ ನನ್ನ ಮಗಳನ್ನು ಕೊಡಬೇಡ. ಮಾದೇವಿ, ಏ ಮಾದೇವಿ,
ಯಾಕ್ರಿ ತಂದೆಯವ್ರೆ ಕರೆದ್ರೇನ್ರಿ?
ಏನಪ್ಪ ಮಾದೇವಿ, ಈ ನನ್ನ ಮಗಳನ್ನ ಈ ನನ್ನ ಮಗಳನ್ನ ನಿನ್ನ ಊರಿನಲ್ಲಿ ಎತ್ತುಕೊಳ್ಳಪ್ಪ.
ಯಾಕ್ರಿ ತಂದೆಯವ್ರೆ ನಿಮ್ಮ ಧರ್ಮ ಪತ್ನಿ ಆದ ಭುವದೇವ್ರ ಎಲ್ಲಿ ಹೋದ್ರಿ?
ಅಯ್ಯೋ ಶಿವ ಶಿವ, ಹಿಂದೆ ಆದ ಕಿತ್ತನ್ನು ಮುಂದೆ ಎಬ್ಬಿಸಬೇಡ ಮಾದೇವಿ, ಮುಂದೆ ಎಬ್ಬಿಸಬೇಡ. ಯಾರೋ ಕಟಕರು ಬಂದು ಯಾರೋ ಕಟಕರು ಬಂದು ಮೋನ ನಿಮಗೆ ವಿಷ ಹೋಗಿರಮ್ಮ, ವಿಷವು ಬೆರೆತು ಹೋಗಿರಬ. ಅದಕ್ಕಾಗಿ ಈ ನನ್ನ ಮಗಳನ್ನ ಜೋಪಾನ ಮಾಡುವಂತ ಭಾರವು ನಿನ್ನದಾಗಿದೆ ಅಮ್ಮ, ನಿನ್ನದಾಗಿದೆ. ಏನಮ್ಮ ಮಾದೇವಿ,
ಏನ್ ತಂದೆಯವ್ರೆ?
ನಿನಗೊಂದು ಮಾತನ್ನು ಹೇಳುತ್ತೀನಿ, ನೆನಪಿನಲ್ಲಿ ಇರಲಿ ತಾಯಿ.
ಹೇಳ್ರಿ ತಂದೆಯವ್ರೆ.
ಈ ನನ್ನ ಮಗಳು ಅಂತಿಂತ ಮಗು ಅಲ್ಲಮ್ಮ, ಅಂತಿಂತ ಮಗು ಅಲ್ಲ ಮಾದೇವಿ. ನಮಗೆ ಮಕ್ಕಳಿಲ್ಲ ಸಮಯದಲ್ಲಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನವನ್ನು ಮಾಡಿ ಸಾಕ್ಷಾತ್ ದೇವಿಯಿಂದ ನನ್ನ ಮಗಳನ್ನು ಪಡೆದುಕೊಂಡಿರುವಂತಿರುವುದಪ್ಪ, ನನ್ನ ಮಗಳನ್ನು ಪಡೆದುಕೊಂಡೇ ಬಂದಿರುವುದು. ಇದು ಸಾಕ್ಷಾತ್ ದೇವಿಯ ಅವತಾರವಿರುವುದು. ಇಂಥ ಮಗುವನ್ನ ಜೋಪಾನ ಮಾಡುವಂತ ಭಾಗ್ಯವು ನನಗೆ ದೊರೆಯಲಿಲ್ಲಪ್ಪ, ನನಗೆ ದೊರೆಯಲಿಲ್ಲ. ಆ ಭಾಗ್ಯವು ನಿನಗೇ ಲಭಿಸುತ್ತಮ್ಮ, ನಿನಗೆ ಲಭಿಸುತ್ತೆ. ಏನಮ್ಮ ಮಾದೇವಿ, ಸ್ವತಃ ನಿನ್ನ ಉದರದಲ್ಲಿ ಹುಟ್ಟಿದೆಂದು ತಿಳಿದುಕೊಂಡು ಈ ನನ್ನ ಮಗನಿಗೆ ಯಾವುದು ತೊಂದರೆ ಆಗದ ಹಾಗೆ ನೋಡಿಕೊಳ್ಳುವ ಭಾರವು ನಿನ್ನದಾಗಿದೆ ಅಮ್ಮ, ನಿನ್ನದಾಗಿದೆ. ತೆಗೆದುಕೊರಮ್ಮ ಮಾದೇವಿ, ತೆಗೆದುಕೋ.
ಆಗಲ್ ತಂದೆಯವ್ರೆ, ಕೊಟ್ಟು ಬಿಡ್ರಿ. ಇದು ನಿಮ್ಮ ಮಗು ಅಲ್ಲ, ನನ್ನ ಮಗು ಸಾಕೋತೇನೆ, ಕೊಟ್ಟು ಬಿಡ್ರಿ.
ಹಾಗಾದ್ರೆ ತೆಗೆದುಕೊರಮ್ಮ. ಬೇಡ, ಬೇಡಮ್ಮ.